ರೈತ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ನೌಕರರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ, ರೈತ ಹೋರಾಟ, ಹಮಾಲರ ಜಿಲ್ಲಾ ಕಾರ್ಮಿಕ ಸಂಘಟನೆ ಸೇರಿದಂತೆ ವಿವಿಧ ಸಂಘಟನೆಗಳಿಂದ ತಾಲೂಕು ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಸೀಲ್ದಾರ ಮಲ್ಲಿಕಾರ್ಜುನ ಹೆಗ್ಗಣ್ಣವರ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಹೋರಾಟಗಾರ ಬಿಎಸ್ ಸೊಪ್ಪಿನ ಮಾತನಾಡಿ, ಡಾ: ಸ್ವಾಮಿನಾಥನ್ ವರದಿ ಜಾರಿಯಾಗಬೇಕು. ಅವರ ಶಿಫಾರಸಿನಂತೆ ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನು ರಚಿಸಬೇಕು. ಶಿಕ್ಷಣ, ಆಹಾರ, ಆರೋಗ್ಯ ಮಕ್ಕಳ ಹಕ್ಕಾಗಬೇಕು. ಬಿಸಿಯೂಟ ನೌಕರರಿಗೆ ಕನಿಷ್ಠ ಆರು ಸಾವಿರ ರೂ ವೇತನ ಹಾಗೂ ನಿವೃತ್ತರಾಗುವ ಬಿಸಿಯೂಟ ನೌಕರರಿಗೆ ಕನಿಷ್ಠ ವೇತನ ಕಾಯ್ದೆ, ಅಕ್ಷರ ದಾಸೋಹ ಯೋಜನೆಯನ್ನು ಶಿಕ್ಷಣ ಇಲಾಖೆಯಲ್ಲಿಯೇ ತರಬೇಕು ಎಂಬ ಹದಿನೈದು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿದರು.
ಬೇಕು, ಬೇಕೇ ಬೇಕು. ಎಪಿಎಂಸಿ ಹಮಾಲಿ ಕಾರ್ಮಿಕರ ಸಂಘಕ್ಕೆ, ಎಪಿಎಂಸಿ ಹಮಾಲಿ ಕಾರ್ಮಿಕರ ಸಂಘಕ್ಕೆ, ಬಿಸಿಯೂಟ ನೌಕರರಿಗೆ, ಬಿಸಿಯೂಟ ನೌಕರರಿಗೆ.
ಇವತ್ತು ದೇಶಾದ್ಯಂತ ಭಾರತ್ ಬಂದ್ ಅಂತ ಕರೆ ಕೊಟ್ಟಿದ್ರು ಕೂಡ ನಮ್ಮ ಶಕ್ತಿ ಸಾಮರ್ಥ್ಯದ ಅನುಗುಣವಾಗಿ ನಾವು ಇಲ್ಲೇ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಮೂರು ಕಾನೂನುಗಳನ್ನ ಹಿಂಪಡಿಬೇಕು. ಸ್ವಾಮಿನಾಥನ್ ಆಯೋಗ ಏನು ತೀರ್ಪು ಕೊಟ್ಟದೆ, ಆ ರೀತಿ ವೈಜ್ಞಾನಿಕ ಬೆಲೆಯನ್ನ ಈ ಕೃಷಿ ಉತ್ಪನ್ನಗಳಿಗೆ ಕೊಡಬೇಕು ಅಂತ ಏನು ಹೋರಾಟ ಮಾಡಿದ್ರು. ನಿರಂತರವಾಗಿ ಹದಿಮೂರು ತಿಂಗಳ ಮಾಡಿ ಅದರಲ್ಲಿ ಏಳ್ನೂರಕ್ಕಿಂತ ಹೆಚ್ಚು ರೈತರು ಆ ಸ್ಥಳದಲ್ಲೇ ಸಾವಪ್ಪಿದ್ರು. ಆದರೂ ಅದಕ್ಕೆ ಜಗ್ಗದೆ ಆ ಹೋರಾಟ ನಡೀತು. ಕೊನೆಗೆ ಕೇಂದ್ರ ಸರ್ಕಾರ ಅದೊಂದು ಏನು ಒಂಥರದ ಮುಖಸ್ತುತಿ ಎನ್ನುವ ಹಾಗೆ ಅಥವಾ ಅವ್ರಿಗೆ ರಮಿಸುವ ಹಾಗೆ ಆ ಕಾನೂನುಗಳನ್ನ ಹಿಂತಕೊಂಡು. ಒಂದು ವೇಳೆ ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಒಂದು ಕಾನೂನು ಜಾರಿಗೆ ಬರಬೇಕಾದ್ರೆ ಚರ್ಚೆ ಆಗ್ಬೇಕು.
ಕೂಲಿ ಕಾರ್ಮಿಕರ ಸಂಘಕ್ಕೆ, ಬಿಸಿಯೂಟ ಕಾರ್ಯಕರ್ತೆಯರಿಗೆ ಜಯವಾಗಲಿ, ಜಯವಾಗಲಿ.